ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಕೃಷ್ಣ ಜನಮನ. ನಾನು ಇವತ್ತು ನಿಮಗೊಂದು ಐತಿಹಾಸಿಕ ಕೊಲೆ ಅಥವಾ ಆತ್ಮಹತ್ಯೆಯನ್ನು ಕುರಿತು ನಿಮಗೆ ಹೇಳ್ತೇನೆ. ಆತ ತುಂಬ ಕಷ್ಟಪಟ್ಟು ಮೇಲ್ಬಂದವರು ಮತ್ತು ಕಷ್ಟದಲ್ಲಿಯೇ ಆ ರಾಜ್ಯದ ದೊಡ್ಡ ಉನ್ನತ ಹುದ್ದೆಗೆ ಏರಿದಂಥವ್ರು. ತನ್ನ ಮೂವತ್ತ್ನಾಲ್ಕು ವರ್ಷದ ಒಳಗೇನೆ ದೊಡ್ಡ ಸಾಮಾಜಿಕ ಚಳುವಳಿಯನ್ನು ಮಾಡಿದಂಥವ್ರು, ಕ್ರಾಂತಿಯನ್ನು ಮಾಡಿದಂಥವ್ರು. ಜಗತ್ತಿನಲ್ಲಿಯೇ ಮೊಟ್ಟ ಮೊದಲ ಕ್ರಾಂತಿ ಆ ಮಹಾವ್ಯಕ್ತಿಯ ಮೂಲಕ ಆದಂಥದ್ದು. ಈ ಜಡ್ಡುಗಟ್ಟಿದ ಹಿಂದೂ ಸಮಾಜವನ್ನು ತೊಳೆಯೋದಕ್ಕೆ ಏನೆಲ್ಲ ಶ್ರಮವನ್ನು ಪಟ್ಟರು. ಆದರೆ ಅವರನ್ನು ಈ ಪಟ್ಟಭದ್ರ ಹಿತಾಸಕ್ತಿಗಳು ಕೇವಲ ಮೂವತ್ತ್ನಾಲ್ಕು ವರ್ಷಕ್ಕೆ ಸಾಯಿಸ್ತಾರೆ. ಅವ್ರು ಯಾರು ಅಂತ ಗೊತ್ತಾಯ್ತಾ ನಿಮಗೆ? ಅದೇ ನಮ್ಮ ಭಕ್ತಿ ಭಂಡಾರಿ ಬಸವಣ್ಣವರು. ಬಸವಣ್ಣವರು ಒಂದು ಅಂತರ್ಜಾತಿ ವಿವಾಹದ ಮೂಲಕ ಆ ಕಾಲದಲ್ಲಿಯೇ ಎರಡು ಕುಟುಂಬಗಳನ್ನು ಒಪ್ಪಿಸಿ ಮದುವೆ ಮಾಡಿದಂಥವ್ರು. ಆದರೆ ಇವತ್ತು ಕೂಡ ತಂದೆಯೇ ಮಗಳನ್ನು ಸಾಯಿಸುವಂಥ ಸ್ಥಿತಿ ಇದೆ. ಯಾಕೆ? ಆಕೆ ಅನ್ಯ ಧರ್ಮದ ಅಥವಾ ಅನ್ಯ ಕೋಮಿನ ಹುಡುಗನನ್ನು ಪ್ರೀತಿಸಿದ್ಲು ಅನ್ನೋ ಕಾರಣಕ್ಕೋಸ್ಕರ. ಆದರೆ ಹನ್ನೆರಡನೇ ಶತಮಾನದಲ್ಲಿಯೇ ತುಂಬ ಕೆಳವರ್ಗದ ಒಬ್ಬ ಹುಡುಗನಿಗೆ ತುಂಬ ಮೇಲ್ವರ್ಗದ ಒಬ್ಬ ಹುಡುಗಿಯನ್ನು ಮದುವೆ ಮಾಡಿಸಿದಂಥವ್ರು, ಅದುವೇ ಎರಡು ಕುಟುಂಬಗಳನ್ನು ಒಪ್ಪಿಸಿ ಮದುವೆ ಮಾಡಿದಂಥವ್ರು ಬಸವಣ್ಣವರು. ಆ ಕಾರಣಕ್ಕಾಗಿಯೇ ವರ್ಣಸಂಕರ ಆಯಿತು ಅಂಥೇಳಿ ಆ ಕಾಲದಲ್ಲಿ ಪಟ್ಟಭದ್ರ ಹಿತಾಸಕ್ತಿಗಳು, ಕೋಮುವಾದಿಗಳು, ಮತೀಯವಾದಿಗಳು ಅವರನ್ನು ಕಲ್ಲು ಹೊಡೆದು ಸಾಯಿಸ್ತಾರೆ. ಈ ಇತಿಹಾಸವನ್ನು ನೀವು ಒಂದ್ಸರಿ ಓದಬೇಕು ಗೆಳೆಯರು. ಅವರ ಕಲ್ಲೇಟನ್ನು ತಡಿನಾರದೆ ಬಸವಣ್ಣವರು ಓಡಿ ಹೋಗಿ ಕೂಡಲ ಸಂಗಮದ ಹೊಳೆಯಲ್ಲಿ ಬಿದ್ದು ಆತ್ಮಹತ್ಯೆ ಮಾಡ್ಕೋತಾರೆ. ಅಂಥ ಮಹಾಪುರುಷನನ್ನು ಈ ಜನ ಬದುಕೋದಕ್ಕೆ ಬಿಟ್ಟಿದ್ರೆ ಇವತ್ತು ನಮಗೆ ಸಾಮಾಜಿಕವಾಗಿ, ರಾಜಕೀಯವಾಗಿ ಏನೆಲ್ಲ ಉಪಯೋಗಗಳು ಸಿಗ್ತಾ ಇತ್ತು. ಮೂವತ್ತ್ನಾಲ್ಕು ವರ್ಷಕ್ಕೆ ಸಾಮಾಜಿಕ ಕ್ರಾಂತಿಯನ್ನು ಮಾಡಿದಂಥ ಮಹಾಪುರುಷ ಇನ್ನೊಂದಷ್ಟು ವರ್ಷ ಬದುಕಿದ್ರೆ ಏನೆಲ್ಲ ಸಾಮಾಜಿಕ ಬದಲಾವಣೆಗಳನ್ನು ತರ್ತಿದ್ರು ಅನ್ನುವಂಥದ್ದು ನಿಜವಾಗ್ಲೂ ನಮಗೆ ಅಚ್ಚರಿ ಮೂಡಿಸುವಂಥದ್ದು. ಆದರೆ ಅಂಥ ಮಹಾಪುರುಷನನ್ನು ಈ ಪುರೋಹಿತಶಾಹಿ, ಬ್ರಾಹ್ಮಣಶಾಹಿ ಕೊಲೆ ಮಾಡುತ್ತೆ. ಅದನ್ನು ನಮಗೆ ಆತ್ಮಹತ್ಯೆ ಅಂತ ಹೇಳ್ತಾರೆ. ಕೆಲವರು ಬಸವಣ್ಣವರು ಲಿಂಗೈಕ್ಯರಾದರು, ಶೈವಾಧೀನರಾದರು ಅಂತೆಲ್ಲ ಕರೀತಾರೆ. ಈ ಕೆಲವು ಅವಿವೇಕಿಗಳು ಹೇಳ್ತಾರಲ್ಲ, ಧರ್ಮಸ್ಥಳದ ಸೌಜನ್ಯ ಅತ್ಯಾಚಾರವನ್ನು ಪವಿತ್ರದ ಒಂದು ಸಾವು ಅಂತ ಹೇಳ್ತಾರಲ್ಲ, ಹಾಗೆ ಬಸವಣ್ಣನವರನ್ನು ಲಿಂಗೈಕ್ಯರಾದರು ಅಂತ ಹೇಳುವಂಥ ಪದ್ಧತಿ ಒಂದು ನಮ್ಮಲ್ಲಿದೆ. ಆದರೆ ಬಸವಣ್ಣ ಅಷ್ಟೆಲ್ಲ ಕ್ರಾಂತಿಯನ್ನು ಮಾಡಿ ಈ ಪಟ್ಟಭದ್ರ ಹಿತಾಸಕ್ತಿಗಳ ಕೈಗೆ ಸಿಕ್ಕಿ ತನ್ನ ಮೂವತ್ತ್ನಾಲ್ಕನೇ ವರ್ಷಕ್ಕೆ ಆತ ತನ್ನ ಜೀವವನ್ನು ಕಳ್ಕೊತಾರೆ. ಅಂಥ ಮಹಾಪುರುಷರ ಬಗ್ಗೆ ನಾನು ಎರಡು ಸಾವಿರದ ಹನ್ನೆರಡರಲ್ಲೇ ಓದಿದೆ. ಅದರ ಫಲವಾಗಿ ಕರಾಳ ರಾತ್ರಿ ಎನ್ನುವಂಥ ಈ ಒಂದು ನಾಟಕ ಕೃತಿ ಅನ್ನು ರಚಿಸಿದೆ. ನಾನು ಹೇಳ್ದಂಥದ್ದು ಈ ಪುಸ್ತಕದಲ್ಲೂ ಇದೆ. ಇದ್ರ ಜೊತೆಗೆ ಎಂ ಎಂ ಕಲಬುರ್ಗಿಯವರು ಹೇಳ್ತಾರೆ, ಬಿ ಪುಟ್ಟಸ್ವಾಮಯ್ಯನವರು ತಮ್ಮ ಕಲ್ಯಾಣ ಕ್ರಾಂತಿ ಅನ್ನುವಂಥ ಕಾದಂಬರಿಗಳಲ್ಲಿ ಮಾತನಾಡ್ತಾರೆ, ಕೆ ಮರುಳಸಿದ್ದಪ್ಪನವರು ಈ ವಿಚಾರವಾಗಿ ಮಾತನಾಡ್ತಾರೆ. ಹೀಗೆ ಹಲವಾರು ಬಸವಣ್ಣವ್ರ ಬಗ್ಗೆ ಬರೆದಿರುವಂಥ ಕೃತಿಕಾರರು ಅವ್ರ ಬಗ್ಗೆ ಮಾತಾಡ್ತಾರೆ. ದಯವಿಟ್ಟು ತಾವು ಅಂಥ ಕ್ರಾಂತಿಕಾರಿ ಪುರುಷ ಬಸವಣ್ಣವ್ರ ಬಗ್ಗೆ ಬಿಡುವು ಮಾಡ್ಕೊಂಡು ಓದಿ ಆತನ ವಿಚಾರಗಳನ್ನು ತಿಳ್ಕೊಳ್ಳಿ. ಯಾಕಂತಂದರೆ ಆತನ ವಿಚಾರಗಳ ಒಳಗಡೆನೆ ಗಾಂಧಿಯ ವಿಚಾರಗಳಿದೆ, ಅಂಬೇಡ್ಕರ್ ಅವರ ವಿಚಾರಗಳಿದೆ, ಕುವೆಂಪುರವರ ವಿಚಾರ.